ಬೆಂಗಳೂರಿನ ಮೀಡಿಯಾ ಕ್ಲಬ್ ನೀಡುವ ಕರ್ನಾಟಕ ಭೂಷಣ ಪ್ರಶಸ್ತಿಗೆ ಈ ಬಾರಿ ಹೊನ್ನಾವರದ ದುಗ್ಗೂರಿನ ಜಯಶ್ರೀ ರಾಮ್ ಸುಗ್ಗಿ ತಂಡ ಭಾಜನರಾಗಿದ್ದಾರೆ. ಮಂಗಳವಾರದಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ತಂಡದ ಮುಖ್ಯಸ್ಥರಾದ ತುಳಸು ಬೀರುಗೌಡ ಮತ್ತು ಪ್ರಮುಖ ಕಲಾವಿದರು ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಜಿಲ್ಲೆಯ ಮೂಲ ನಿವಾಸಿಗಳಾದ ಹಾಲಕ್ಕಿ ಒಕ್ಕಲಿಗರು ಹೊಸ ಬೆಳೆ ಬಂದ ಸಂದರ್ಭದಲ್ಲಿ ಆಚರಿಸುವ ಸಾಂಪ್ರದಾಯಿಕ ಸುಗ್ಗಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ತುರಾಯಿ, ವೇಷಭೂಷಣ, ಹಾಡು, ಗುಮಟೆ ಪಾಂಗ್ನೊಂದಿಗೆ ನರ್ತಿಸುವ ಕಲೆಯೇ ಸುಗ್ಗಿ ಕುಣಿತ. ಇದು ಜಿಲ್ಲೆಯ ಪುರಾತನ ಜನಪದ ಕಲೆಯೂ ಹೌದು. ಇನ್ನು ರಾಜ್ಯ ಸರ್ಕಾರ ಮತ್ತು ವಿವಿಧ ಅಕಾಡೆಮಿಗಳು ಕೂಡ ಸುಗ್ಗಿ ಕುಣಿತವನ್ನು ಗೌರವಿಸಿದ್ದು, ದಸರಾ ಮತ್ತು ಮೊದಲಾದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಸುಗ್ಗಿ ತಂಡವನ್ನು ಕರೆಸಿಕೊಳ್ಳಲಾಗುತ್ತಿದೆ. ಅಂತಹ ಒಂದು ತಂಡವನ್ನು ಕಟ್ಟಿದ ತುಳಸು ಬೀರುಗೌಡ ನಾಡಿನಾದ್ಯಂತ ಹಲವು ಕಾರ್ಯಕ್ರಮ ನೀಡಿ ಸನ್ಮಾನಕ್ಕೆ ಪಾತ್ರರಾಗಿದ್ದಾರೆ. ಇದು ತಂಡಕ್ಕೆ ಸಿಗುವ ಮೊದಲ ಪ್ರಶಸ್ತಿಯಾಗಿದ್ದು, ಜಿಲ್ಲೆಯ ಜನಕ್ಕೆ ಅತ್ಯಂತ ಸಂತಸದ ಸುದ್ದಿಯಾಗಿದೆ. Nudisiri news desk, Honnavar.